ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಕರ್ನಾಟಕದ ಸ್ವಾತಂತ್ರ್ಯ ಹೋರಾಟದ ಮೊದಲ ರಾಣಿ ಯೋಧಿನಿಯಾಗಿದ್ದರು. ಅವರು ಸೆವೆಂಟೀನ್ ಸೆವೆಂಟಿ ಏಯ್ಟರಲ್ಲಿ ಬೆಳಗಾವಿ ಜಿಲ್ಲೆಯ ಕಿತ್ತೂರಿನಲ್ಲಿ ಜನಿಸಿದರು. ಚಿಕ್ಕಂದಿನಿಂದಲೇ ಧೈರ್ಯಶಾಲಿಯಾಗಿದ್ದ ಅವರು ಕುದುರೆ ಸವಾರಿ, ಕತ್ತಿಯಾಟ ಹಾಗೂ ಬಿಲ್ಲುಬಾಣಗಳಲ್ಲಿ ನಿಪುಣರಾಗಿದ್ದರು. ಅವರು ಕಿತ್ತೂರಿನ ರಾಜ ಮಲ್ಲಸರ್ಜ್ ಅವರ ಪತ್ನಿಯಾಗಿದ್ದರು. ಮಲ್ಲಸರ್ಜ್ ಅವರ ನಿಧನದ ನಂತರ ಕಿತ್ತೂರಿನ ಆಡಳಿತ ರಾಣಿ ಚೆನ್ನಮ್ಮ ಅವರ ಕೈಗೆ ಬಂತು. ಆ ಸಮಯದಲ್ಲಿ ಬ್ರಿಟಿಷರು ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್, ಅಪತ್ಯ ಹಕ್ಕು ನೀತಿ ಎಂಬ ನೀತಿಯಡಿ ಮಕ್ಕಳಿಲ್ಲದ ರಾಜ್ಯಗಳನ್ನು ತಮ್ಮ ಆಡಳಿತಕ್ಕೆ ಸೇರಿಸಿಕೊಳ್ಳುತ್ತರು. ಕಿತ್ತೂರಿಗೂ ಇದೇ ನೀತಿ ಅನ್ವಯಿಸಬೇಕೆಂದು ಬ್ರಿಟಿಷರು ಯತ್ನಿಸಿದರು. ಆದರೆ ರಾಣಿ ಚೆನ್ನಮ್ಮ ಅವರು ಅದನ್ನು ವಿರೋಧಿಸಿದರು. ಅವರು ಮಗನಾಗಿ ಶಿವಲಿಂಗಪ್ಪ ಎಂಬ ಹುಡುಗನನ್ನು ದತ್ತು ಪಡೆದರು ಮತ್ತು ರಾಜ್ಯವನ್ನು ಕಾಪಾಡಲು ಪ್ರಯತ್ನಿಸಿದರು. ಬ್ರಿಟಿಷರು ಅವರ ದತ್ತಕ ಮಗನನ್ನು ಮಾನ್ಯತೆ ನೀಡದೆ ಕಿತ್ತೂರಿನ ಮೇಲೆ ದಾಳಿ ನಡೆಸಿದರು. ಆದರೆ ರಾಣಿ ಚೆನ್ನಮ್ಮ ಅವರು ಅಪ್ರತಿಮ ಶೌರ್ಯ ತೋರಿದರು. ಕಿತ್ತೂರಿನ ಕೋಟೆಯೊಳಗೆ ನಡೆದ ಯುದ್ಧದಲ್ಲಿ ರಾಣಿ ಹಾಗೂ ಅವರ ಸೇನಾಪತಿಗಳಾದ ಅಮಟೂರ ಬಾಳಪ್ಪ, ಗೋಡಿಯಪ್ಪ, ಸೌಂದತ್ತಿ ಸಂಗೊಳ್ಳಿ ರಾಯಣ್ಣ ಇವರುಗಳ ಸಹಾಯದಿಂದ ಬ್ರಿಟಿಷರನ್ನು ಸೋಲಿಸಿದರು.
ಬ್ರಿಟಿಷ್ ಅಧಿಕಾರಿಗಳ ಬಿಡುಗಡೆ. ಮೊದಲ ಯುದ್ಧದಲ್ಲಿ ವಿಜಯ ಸಾಧಿಸಿದ ನಂತರ ರಾಣಿ ಚೆನ್ನಮ್ಮ ಅವರು ಸೆರೆ ಹಿಡಿದಿದ್ದ ಬ್ರಿಟಿಷ್ ಅಧಿಕಾರಿಗಳಾದ ಸರ್ ವಾಲ್ಟರ್ ಎಲಿಯಟ್ ಮತ್ತು ಮಿಸ್ಟರ್ ಸ್ಟೀವೆನ್ಸನ್ ಅವರನ್ನು ಯುದ್ಧವನ್ನು ನಿಲ್ಲಿಸುವ ಭರವಸೆಯ ಮೇರೆಗೆ ಬಿಡುಗಡೆ ಮಾಡಿದರು. ಬ್ರಿಟಿಷರ ವಂಚನೆ ಮತ್ತು ಎರಡನೇ ದಾಳಿ. ಆದರೆ ಬ್ರಿಟಿಷರ ಪರವಾಗಿದ್ದ ಚಾಪ್ಲಿನ್ ಎಂಬಾತ ಮಾತು ತಪ್ಪಿ ಹೆಚ್ಚಿನ ಸೈನ್ಯವನ್ನು ಕಳುಹಿಸಿ ಕಿತ್ತೂರಿನ ಮೇಲೆ ಮತ್ತೆ ದಾಳಿ. ಸೋಲು ಮತ್ತು ಸೆರೆವಾಸ. ರಾಣಿ ಚೆನ್ನಮ್ಮ ಮತ್ತು ಆಕೆಯ ಉಪಸೇನಾಪತಿ ಸಂಗೊಳ್ಳಿ ರಾಯಣ್ಣ ಸೇರದೇತ ಬ್ರಿಟಿಷರ ಹೆಚ್ಚಿನ ಸೈನ್ಯ ಮತ್ತು ಶಸ್ತ್ರಾಸ್ತ್ರಗಳ ಮುಂದೆ ಸೋಲಬೇಕಾಯಿತು. ರಾಣಿ ಚೆನ್ನಮ್ಮಳನ್ನು ಸೆರೆ ಹಿಡಿಯಲಾಯಿತು. ಬೈಲಹೊಂಗಲದಲ್ಲಿ ಬಂಧನ ಮತ್ತು ಮರಣ. ಸೆರೆಯಾದ ಚೆನ್ನಮ್ಮಳನ್ನು ಬೈಲಹೊಂಗಲದ ಕೋಟೆಯಲ್ಲಿ ಬಂಧಿಸಲಾಯಿತು. ಅವರು ತಮ್ಮ ಜೀವನದ ಕೊನೆಯ ಐದು ವರ್ಷಗಳನ್ನು ಅಲ್ಲಿಯೇ ಕಳೆದರು ಮತ್ತು ಸೆರೆವಾಸದಲ್ಲಿ ನಿಧನರಾದರು.